ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಖ್ಯವಾಗಿ ಎರಡು ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವ. ಒಂದನೇದೇನಂತ ಹೇಳಿದರೆ, ನನ್ನ ಸ್ನೇಹಿತರು ಈ ತೋಟಕ್ಕೆ ಬಂದು ಅಡಿಕೆ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಅವರು ಹೇಗೆ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳುವ ಬಗ್ಗೆನೂ, ಹಾಗೆಯೇ ಹೆಚ್ಚಿನ ಎಲ್ಲ ಅಡಿಕೆ ತೋಟದಲ್ಲೂ ವರ್ಷ ಹೋದಾಗೇ ಇಳುವರಿ ಕುಸಿತ ಆಗ್ತಾ ಬರ್ತದೆ ಸ್ನೇಹಿತರೆ. ಇದು ಯಾಕೆ ಆಗ್ತದೆ ಅಂತಲೂ ಎರಡು ವಿಷಯದ ಬಗ್ಗೆ ಸ್ವಲ್ಪ ನಾವು ತಿಳಿತಾ ಹೋಗುವ. ನನ್ನ ಸ್ನೇಹಿತರು ಈ ಅಡಿಕೆ ಮರಕ್ಕೆ ಒಂದು ಗುರುತು ಮಾಡಿಬಿಟ್ಟಿದ್ದಾರೆ. ಯಾಕಂತ ಹೇಳಿದರೆ, ಈ ಅಡಿಕೆ ಗಿಡದಿಂದ ಅವರಿಗೆ ಬಿತ್ತನೆ ಬೀಜ ಬೇಕು ಅಂತ. ಇದರಿಂದ ಈಗ ಕೊಯ್ಲು ಮಾಡಿದ್ದಾರೆ. ಅದರಲ್ಲಿರುವ ಎಲ್ಲ ಹಣ್ಣಡಿಕೆಯನ್ನು ಕೊಯ್ದು ಬಿಟ್ಟಿದ್ದಾರೆ. ಆಮೇಲೆ ಇಲ್ಲೊಂದು ಗಿಡದಲ್ಲೂ ಗುರುತು ಮಾಡಿದ್ದಾರೆ ನೋಡಿ, ಈ ಗಿಡಕ್ಕೆ ಗುರುತು ಮಾಡಿದ್ದಾರೆ. ಇದರಲ್ಲಿರುವ ಎಲ್ಲ ಹಣ್ಣಡಿಕೆಯನ್ನು ಕೊಯ್ದು ಬಿಟ್ಟಿದ್ದಾರೆ. ಈ ಸ್ನೇಹಿತರಿಗೆ 300 ಅಡಿಕೆ ಬೀಜ ಬೇಕು ಸ್ನೇಹಿತರೆ. ಈ 300 ಅಡಿಕೆ ಬೀಜವನ್ನು ಇವರು ಕೇವಲ ಎರಡು ಮರದಿಂದ ಆಯ್ಕೆ ಮಾಡ್ತಾ ಇದ್ದಾರೆ. ಯಾಕೆ ಕೇವಲ ಎರಡು ಮರದಿಂದ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದರೆ, ಈ ಮರದಲ್ಲಿ ಮತ್ತು ಆಗ ತೋರಿಸಿದ ಆ ಮರದಲ್ಲಿ ವಿಪರೀತ ಕಾಯಿಗಳಿದೆ ಅಡಿಕೆ. ಹಾಗಾಗಿ ಅವರು ಆ ಎರಡು ಮರಗಳಿಂದ ಆಕರ್ಷಿತರಾಗಿ ಆ ಎರಡು ಮರಗಳಿಂದಲೇ ಅವರು 300 ಬೀಜವನ್ನು ಆಯ್ಕೆ ಮಾಡುವಂಥ ಒಂದು ಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಇದು ಬಹುತೇಕ ಕೃಷಿಕರು ಮಾಡುವುದು ಇದೇ ರೀತಿಯಲ್ಲಿ ಸ್ನೇಹಿತರೆ. ನಮಗೆ ಎಷ್ಟು ಬಿತ್ತನೆ ಬೀಜ ಬೇಕು ಅದನ್ನು ಜಾಸ್ತಿ ಇಳುವರಿ ಬಂದಂತಹ ಅಡಿಕೆ ಗಿಡಗಳಿಂದ ಆಯ್ದುಕೊಳ್ತಾರೆ. ಆದರೆ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ ಹಾಗೆಯೇ ಸ್ನೇಹಿತರೆ, ಈ ರೀತಿ ಮಾಡಿದರೆ ಅವರ ತೋಟ ಎಲ್ಲ ಹಾಳಾಗ್ತದೆ. ನಾವು ಎಷ್ಟು ವಿಷಯಗಳನ್ನು ತಿಳಿದುಕೊಂಡರೂ ಅದು ಕಮ್ಮಿ ಅಂತಲೇ ಹೇಳಬಹುದು. ನಾವು ನಿರಂತರವಾಗಿ ಕಲೀತಾ ಇದ್ದರೆ ಮಾತ್ರ ನಮಗೆ ಹೊಸ ಹೊಸ ವಿಷಯಗಳು ತಿಳಿತದೆ. ನಾವು ಕೃಷಿಯಲ್ಲಿ ಖುಷಿಯಲ್ಲಿ ಇರಬಹುದು. ಮತ್ತು ಕೃಷಿಯಲ್ಲಿ ನಾವು ಜಾಸ್ತಿ ಕಷ್ಟಪಡಬೇಕಂತಲೂ ಇಲ್ಲ. ಕೃಷಿಯಲ್ಲಿ ಮಾಹಿತಿಯನ್ನು ತಿಳಿದುಕೊಂಡು ನಾವು ಕೃಷಿ ಮಾಡಿದರೆ ಮಾತ್ರ ನಮಗೆ ಕೃಷಿಯಲ್ಲಿ ಯಶಸ್ಸು ಕಾಣ್ಬೋದು. ಯಾಕೆ ನಾವು ಎರಡೇ ಗಿಡಗಳಿಂದ ಜಾಸ್ತಿ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಬಾರ್ದು ಅಂತ ಹೇಳಿದರೆ, ಇಲ್ಲಿ ನೋಡಿ, ಇಲ್ಲಿ ಎಷ್ಟೇ ಗುಣಮಟ್ಟದ ಅಡಿಕೆ ಇದ್ರೂ ಕೂಡ ನೋಡಿ, ಎಷ್ಟು ಗುಣಮಟ್ಟದ ಅಡಿಕೆ ಅಂತ ಹೇಳಿದರೆ ನಮಗೆ ನೋಡಲಿಕ್ಕೆ ಅಷ್ಟು ಆಕರ್ಷಣೀಯವಾಗಿದೆ. ಆದರೆ ಇಲ್ಲಿರುವಂಥ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಈ ಬಿತ್ತನೆ ಬೀಜದಲ್ಲಿ ಈ ಅಡಿಕೆ ಗಿಡದ ಗುಣ ಇರುವುದಿಲ್ಲ. ಅಂದರೆ ಪರಾಗಸ್ಪರ್ಶದಿಂದಾಗಿ ಜೇನುಹುಳಗಳು ಮತ್ತು ಗಾಳಿಯಿಂದಾಗಿ ಪರಾಗಸ್ಪರ್ಶ ಆಗ್ತದೆ. ಈ ಮರದ ಹೆಣ್ಣು ಹೂವಿಗೆ ಪಕ್ಕದ ಗಿಡಗಳಿಂದ ಗಂಡು ಹೂವಿನ ಪರಾಗ ಬಿದ್ದಿರ್ತದೆ ಸ್ನೇಹಿತರೆ. ಇದು ಜೇನುಹುಳಗಳ ಕೆಲಸ. ಅದು ಆಹಾರ ಹುಡುಕಲಿಕ್ಕೆ ಬರುವಾಗ ಅದು ನೈಸರ್ಗಿಕವಾಗಿ ನಡೆಯುವಂತಹ ಒಂದು ಕ್ರಿಯೆ. ಜೇನುಹುಳಗಳಿಗೆ ಗೊತ್ತಿರುವುದಿಲ್ಲ ನಾನು ಪರಾಗಸ್ಪರ್ಶಕ್ಕೆ ಹೋಗ್ತಾ ಇದ್ದೇನೆ ಅಂತ. ಜೇನುಹುಳಗಳು ಅದರ ಆಹಾರ ಸಂಗ್ರಹಣೆ ಅಂತಲೇ ಹೋಗ್ತಾ ಇರುವುದು. ಆದರೆ ಪ್ರಕೃತಿಯ ವಿಸ್ಮಯ ಏನಂತ ಹೇಳಿದರೆ, ಆ ಒಂದು ಕೆಲಸದಿಂದ ನಮ್ಮ ಮನುಷ್ಯರಿಗೆ ಆಗಲಿ ಪ್ರತಿಯೊಂದು ಗಿಡ ಮರಗಳ ಸಂತಾನಾಭಿವೃದ್ಧಿಯಾಗುವುದು ಈ ಪರಾಗಸ್ಪರ್ಶದಿಂದಾಗಲಿ. ನಮ್ಮಲ್ಲಿ ನಮಗೆ ಈ ಅಡಿಕೆ ಬರುವುದು ಇದು ನಾವು ಒಣಗಿಸಿ ಅಥವಾ ಬೇಯಿಸಿ ಮಾರಾಟ ಮಾಡಲಿ ಅಂತಲ್ಲ, ಇದರ ವಂಶಾಭಿವೃದ್ಧಿ ಆಗಲಿ ಅಂತ ಅಷ್ಟೇ. ಹಾಗಾಗಿ ಈ ಹಣ್ಣು ರೂಪದಲ್ಲಿ ಇರ್ತದೆ. ಕೆಲವು ಹೆಚ್ಚಿನ ಎಲ್ಲ ಕಾಯಿಗಳು ಹಣ್ಣು ರೂಪದಲ್ಲಿರ್ತದೆ. ಇದನ್ನು ಬಾವಲಿಗಳು, ಬೇರೆ ಬೇರೆ ಹಕ್ಕಿಗಳು, ಪ್ರಾಣಿಗಳೆಲ್ಲ ಕಚ್ಚಿಕೊಂಡು ಬೇರೆ ಕಡೆ ಹೋಗಿ ಅಲ್ಲಿ ಹಾಕಿಬಿಟ್ರೆ ಅಲ್ಲಿ ಅದು ಗಿಡವಾಗಿ ಬೆಳೀತದೆ.
ಆದರೆ ಸ್ನೇಹಿತರೆ, ಇಲ್ಲಿ ನಮಗೆ ಬೇಕಾದ್ದೇನಂತ ಹೇಳಿದರೆ, ನಾವು ಕೃಷಿಕರು, ನಮಗೆ ಒಳ್ಳೆಯ ತೋಟ ಆಗಬೇಕು, ಉತ್ತಮ ಗುಣಮಟ್ಟದ ಇಳುವರಿ ಬರಬೇಕು, ಜಾಸ್ತಿ ಇಳುವರಿ ಬರಬೇಕು. ಹಾಗೆ ಬರಬೇಕಾದ್ರೆ ಏನಾಗ್ತದೆ, ನಾವು ಒಂದು ಅಥವಾ ಎರಡು ಅಥವಾ ಮೂರ್ನಾಲ್ಕು ಅಡಿಕೆ ಮರಗಳಿಂದ ನಾವು ಬಿತ್ತನೆ ಬೀಜವನ್ನು ಆಯ್ದುಕೊಂಡ್ರೆ ಏನಾಗ್ತದೆ ಅಂತ ಹೇಳಿದರೆ, ಪಕ್ಕದ ಯಾವುದೇ ಗಿಡಗಳು ಇಳುವರಿ ಕಮ್ಮಿ ಇರುವಂಥದ್ದು ನೋಡಿ, ಈ ತೋಟದಲ್ಲಿ ಇಷ್ಟೆಲ್ಲ ಅಡಿಕೆ ಮರ ಇದೆ, ನಿಮಗೆ ಕಾಣ್ಬೋದು. ಎಲ್ಲದರಲ್ಲೂ ಒಂದೇ ರೀತಿ ಫಸಲು ಬರುವುದಿಲ್ಲ. ಪ್ರತಿಯೊಂದು ಗಿಡದ ಗುಣಲಕ್ಷಣಗಳು ಕೂಡ ಬೇರೆ ಬೇರೆಯೇ. ನಾವು ಮನುಷ್ಯರು ಹೇಗೆ ಬೇರೆ ಬೇರೆಯೇ ಇರ್ತೇವೆ ಸ್ನೇಹಿತರೆ, ಅದೇ ರೀತಿ ಇಲ್ಲಿರುವಂತಹ ಪ್ರತಿಯೊಂದು ಗಿಡದ ಬೀಜಗಳು ಆಗಿರಲಿ, ಎಲೆಗಳಾಗಿರಲಿ, ಅಥವಾ ಅದರಲ್ಲಿ ಬರುವಂತಹ ಇಳುವರಿಯ ಗುಣಮಟ್ಟ ಆಗಿರಲಿ, ಹೆಚ್ಚು ಕಡಿಮೆ ಇದ್ದೇ ಇರ್ತದೆ. ಪ್ರತಿಯೊಂದು ಗಿಡದ ಗಂಟುಗಳ ಅಂತರ ಕೂಡ ಹೆಚ್ಚು ಕಮ್ಮಿ ಇರ್ತದೆ. ಯಾವುದೇ ಒಂದೇ ರೀತಿಯ ತಳಿಯಾದ್ರೂ ಕೂಡ ಅಷ್ಟೇ ಸ್ನೇಹಿತರೆ. ಬೇಕಾದರೆ ಇಲ್ಲಿ ಗಮನಿಸಿ, ಈ ಗಿಡದ ಗಂಟುಗಳು ಇಷ್ಟು ದೂರ ಇದ್ದರೆ ಅದರ ಪಕ್ಕದ ಗಿಡ ಅಲ್ಲಿ ನೋಡಿ ಹತ್ತಿರ ಹತ್ತಿರ ಇದೆ. ಈ ಗಿಡವನ್ನು ನೋಡಿ ಇನ್ನೂ ಹತ್ತಿರ ಇದೆ. ಅಂದರೆ ಒಟ್ಟಾರೆಯಾಗಿ ನೋಡೋದಾದರೆ ಎಲ್ಲ ಗಿಡಗಳ ಗುಣಲಕ್ಷಣಗಳು ಕೂಡ ವಿಭಿನ್ನ ವಿಭಿನ್ನ ಆಗಿರ್ತದೆ. ಹಾಗಾಗಿ ಈ ಪರಾಗಸ್ಪರ್ಶದಿಂದ ಏನಾಗ್ತದೆ ಅಂತ ಹೇಳಿದರೆ, ಇದರಲ್ಲಿ ಈ ಗಿಡದಲ್ಲಿ ಇವರು ಆಯ್ಕೆ ಮಾಡಿಕೊಂಡದ್ದು ಹೆಚ್ಚು ಇಳುವರಿ ಬರ್ತಾ ಇದೆ, ಹಾಗಾಗಿ ಇದರ ಬೀಜವನ್ನು ನಾವು ಮೊಳಕೆ ಬರಿಸಿದರೆ ಇದರಲ್ಲೂ ಕೂಡ ಒಳ್ಳೆಯ ಇಳುವರಿ ಬರ್ತದೆ ಅಂತ ಅವರು ತಪ್ಪು ತಿಳ್ಕೊಂಡದ್ದು. ಆ ತಪ್ಪು ತಿಳ್ಕೊಂಡ ಕಾರಣ ಏನಾಗ್ತದೆ ಅಂತ ಹೇಳಿದರೆ, ಅವರು ಇಡೀ ತೋಟವನ್ನೇ ಹಾಳು ಮಾಡಿಕೊಳ್ತಾರೆ. ಅಂದರೆ ಪಕ್ಕದ ಗಿಡಗಳಿಂದ ಪರಾಗಸ್ಪರ್ಶ ಆದ ಕಾರಣ ಪಕ್ಕದ ಗಿಡದ ಗುಣ ಈ ಬೀಜದಲ್ಲಿ ಇರ್ತದೆ ಸ್ನೇಹಿತರೆ. ಪಕ್ಕದ ಗಿಡ ಕಡಿಮೆ ಇರುವಂಥದ್ದೇ, ಯಾಕಂತ ಹೇಳಿದರೆ ಇದುವೇ ಅತಿ ಹೆಚ್ಚು ಇಳುವರಿ ಕೊಡುವ ಗಿಡ. ಪಕ್ಕದ ಗಿಡ ಇಷ್ಟು ಇಳುವರಿ ಕೊಡದ ಕಾರಣ ಇದರಲ್ಲಿ ಇವರು ಆಯ್ಕೆ ಮಾಡಿಕೊಂಡದ್ದು. ಪಕ್ಕದ ಗಿಡದಲ್ಲಿ ನೋಡಿ ಕೊಯ್ದದ್ದು ನೋಡಿ, ಇಲ್ಲಿ ಗಮನಿಸ್ಬೋದು ನೀವು ಎಷ್ಟು ಅಡಿಕೆ ಇದೆ, ಇಷ್ಟು ಸಣ್ಣ ಮಟ್ಟದಲ್ಲಿದೆ. ಮತ್ತು ಈ ಗಿಡವನ್ನು ಗಮನಿಸಿ ನೋಡಿ, ಇಷ್ಟೇ ಇರುವಂಥದ್ದು. ಹಾಗೆ ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡಿಕೊಂಡ್ರಲ್ಲಿ ಇಷ್ಟು ಇಳುವರಿ ಇದೆ. ಹಾಗಾಗಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಗಿಡದ ಹತ್ತಿರದ ಗಿಡ ಇದಾದ ಕಾರಣ ಹೆಚ್ಚಿನ ಸಂದರ್ಭದಲ್ಲಿ ಈ ಗಿಡದ ಪರಾಗವೇ ಅದಕ್ಕೆ ಬಿದ್ದಿರುವ ಸಾಧ್ಯತೆ ಅತ್ಯಧಿಕವಾಗಿರ್ತದೆ. ಇದೇ ಗಿಡದಾಗಬೇಕಂತಿಲ್ಲ, ಇನ್ನೊಂದು ಇಲ್ಲಿ ಒಂದು ಗಿಡ ಇದೆ ನೋಡಿ, ಒಂದೇ ಒಂದು ಕಾಯಿ ಇಲ್ಲ. ಅಲ್ಲಿ ಒಂದು ಗಿಡ ನೋಡಿದೆ, ಒಂದೇ ಒಂದು ಕಾಯಿ ಇಲ್ಲ. ಅಲ್ಲಿ ನೋಡಿ ಸ್ವಲ್ಪ ಮಟ್ಟಿನಲ್ಲಿದೆ, ಇಲ್ಲಿ ನೋಡಿ ಸ್ವಲ್ಪ ಮಟ್ಟಿನಲ್ಲಿದೆ. ಅಂದರೆ ಈ ಗಿಡದ ನಾವು ಗಮನಿಸಬೇಕಾದ ಅದನ್ನೇ ಸ್ನೇಹಿತರೆ, ನಾವು ಒಂದು ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡಿಕೊಂಡ ಗಿಡದ ಸುತ್ತಲಿನ ಎಲ್ಲ ಗಿಡದಲ್ಲೂ ಒಳ್ಳೆಯ ಇಳುವರಿದ್ದರೆ ಮಾತ್ರ ನಾವು ಆ ಗಿಡದ ಬೀಜವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ದುಕೊಳ್ಳಬಹುದು. ಇಲ್ಲದಿದ್ದರೆ ಈ ಗಿಡದಲ್ಲಿ ಅತಿ ಹೆಚ್ಚು ಇಳುವರಿದ್ದು ಕೂಡ ಇಲ್ಲಿ ಸುತ್ತಲಿನ ಯಾವುದೇ ಗಿಡದಲ್ಲೂ ನಮಗೆ ಗಮನಾರ್ಹವಾಗಿ ಇಳುವರಿ ಇಲ್ಲದಿದ್ದರೆ ಈ ಅಡಿಕೆ ಬೀಜದಲ್ಲಿ ಬಾಕಿ ಎಲ್ಲ ಅಡಿಕೆಗಳ ಗುಣ ಸೇರಿರ್ತದೆ ಸ್ನೇಹಿತರೆ. ನೀವು ಈ ಬೀಜದಲ್ಲಿ ಇದೇ ತಳಿ, ಇದೇ ರೀತಿಯ ಗುಣಲಕ್ಷಣಗಳು ಹೊಂದುವಂತಹ ತೋಟ ನಿಮ್ಮಲ್ಲಿ ಆಗುವುದೇ ಇಲ್ಲ ಸ್ನೇಹಿತರೆ. ತೋಟ ವೈಫಲ್ಯವನ್ನು ಕಂಡೇ ಕಾಣ್ತದೆ. ಇದು ನಾವು ತಿಳಿದುಕೊಳ್ಳಬೇಕಾದ ವಿಷಯ.
ನಾವು ಕೃಷಿಕರು ಇದನ್ನು ಮೊದಲು ತಿಳ್ಕೊಳ್ಬೇಕು. ನಾವು ಬಿತ್ತನೆ ಬೀಜ ಅಂತ ಹೇಳಿದರೆ ಅದು ನಮ್ಮ ಮನೆಯ ಒಂದು ಫೌಂಡೇಶನ್ ಇದ್ದ ಹಾಗೆ, ನಮ್ಮ ತೋಟದ ಒಂದು ಬುನಾದಿ ಅಂತ ಹೇಳ್ಬೋದು. ನಾವು ಬಿತ್ತನೆ ಬೀಜವನ್ನು ವೈಫಲ್ಯ ಮಾಡಿಕೊಂಡ್ರೆ ನೀವು ಏನೇ ಗೊಬ್ಬರ ಕೊಡಿ ಮತ್ತು ಎಷ್ಟೇ ನೀರು ಹಾಕಿ ಏನೇ ಸರ್ಕಸ್ ಮಾಡಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ನಮ್ಮ ಇಳುವರಿಯನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ. ಇನ್ನು ಮುಂದಿನ ವಿಷಯ ಏನಂತ ಹೇಳಿದರೆ, ವರ್ಷ ಹೋದಂತೆಲ್ಲ ಅಡಿಕೆಯಲ್ಲಿ ಇಳುವರಿ ಕಮ್ಮಿ ಆಗಲಿಕ್ಕೆ ಕಾರಣ ಏನು ಅಂತ ನೋಡಿ. ಈ ತೋಟವನ್ನು ನೀವು ನೋಡೋದಾದರೆ ಕೇವಲ 3ರಿಂದ 4 ವರ್ಷದ ಹಿಂದೆ ಇದರಲ್ಲಿ ಅತ್ಯಧಿಕ ಇಳುವರಿ ಬರ್ತಿತ್ತು ಸ್ನೇಹಿತರೆ. ಆದರೆ ಈಗ ಅತೀ ಕಡಿಮೆ ಇಳುವರಿ ಬಂದಿದೆ. ಈ ಅಡಿಕೆ ಗಿಡದಲ್ಲಿ ಎಷ್ಟು ಇಳುವರಿ ಇದ್ದರೆ ಇನ್ನು ಪಕ್ಕದ ಯಾವುದೇ ಗಿಡದಲ್ಲಿ ನೋಡಿ, ಹೆಚ್ಚಿನ ಗಿಡದಲ್ಲಿ ಇಲ್ಲಿ ಕೊಯ್ಲಾಗಿದೆ, ಬೆರಳಿಕೆಯಷ್ಟು ಮಾತ್ರ ಅಡಿಕೆ ಬಿದ್ದಿರುವುದು ಕಾಣ್ಬೋದು ನೋಡಿ. ಹೆಚ್ಚಿನ ಎಲ್ಲ ಗಿಡಗಳಲ್ಲೂ ಯಾವುದೇ ಇಳುವರಿ ಇಲ್ಲ. ಕಾರಣ ಏನಿರ್ಬೋದು ಸ್ನೇಹಿತರೆ? ನೋಡಿ, ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ಅಡಿಕೆ ಮರ ಅಂತ ಹೇಳುವುದು 30-40 ವರ್ಷ ಬಾಳಿ ಬದುಕಬೇಕಾದ ಮರ. ಬೇಕಾದಷ್ಟು ಪೋಷಕಾಂಶಗಳು ಬೇಕು ಸ್ನೇಹಿತರೆ. ನಾವು ನೀವು ಲೆಕ್ಕ ಹಾಕಿದಷ್ಟಲ್ಲ. ಒಂದು 60 kg ಮನುಷ್ಯನೇ ವರ್ಷಕ್ಕೆ 7.5 ಕ್ವಿಂಟಾಲ್ ತಿಂತಾನೆ ಹೆಚ್ಚು ಕಡಿಮೆ. ಅಂಥದ್ರಲ್ಲಿ ಒಂದು ಒಳ್ಳೆಯ ಸದೃಢವಾದಂತಹ ಅಡಿಕೆ ಮರ ಕಡಿಮೆ ಅಂತ ಹೇಳಿದರೂ 2-3 ಕ್ವಿಂಟಲ್ ಭಾರ ಇರ್ಬೋದು. ಅಷ್ಟೇ ಅಲ್ಲದೆ ಕೆ ಜಿಗಟ್ಟಲೆ ಕಾಯಿ ಅಡಿಕೆಯನ್ನೆಲ್ಲ ಕೊಡಬೇಕಾಗ್ತದೆ. ಇಂತಹುದಕ್ಕೆ ನಾವು ಕೊಡುವ ಗೊಬ್ಬರ ಎಷ್ಟು ಸ್ನೇಹಿತರೆ? ಕೇವಲ 2-3 kg ವರ್ಷಕ್ಕೆ. ಅದು ಒಂದು ಅರ್ಧ 1 kg ರಾಸಾಯನಿಕ ಇರ್ಬೋದು, ಒಂದು 3-4 kg ಕಳಪೆ ಸಾವಯವ ಗೊಬ್ಬರ ಅಂತ ಹೇಳಿ ಯಾವುದೋ ಒಂದು ಪ್ರಾಣಿಯ ತ್ಯಾಜ್ಯವನ್ನು ಹಾಕ್ತೇವೆ ನಾವು. ಅಷ್ಟಕ್ಕೆ ನಮ್ಮ ಕೆಲಸ ಮುಗ್ದೋಯ್ತು. ಆದರೆ ಪಾಪ ಈ ಅಡಿಕೆ ಮರಗಳು ಬದುಕಲಿಕ್ಕೆ ಒದ್ದಾಡಬೇಕು, ಅದರ ಅಡಿಕೆ ಕಾಯನ್ನು ಕೊಡಲಿಕ್ಕೆ ಒದ್ದಾಡಬೇಕು. ಇಲ್ಲಿ ಮಣ್ಣಿನಲ್ಲಿ ನೈಸರ್ಗಿಕವಾಗಿ ಯಾವುದೇ ರೀತಿಯ ಜೀವಿಗಳಾಗಲಿ ಜೀವಾಣುಗಳಾಗಲಿ ಇರದೆ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶ ಯಾವುದೇ ರೀತಿಯಲ್ಲಿ ಇರುವುದಿಲ್ಲ. ಕೇವಲ ಇಲ್ಲಿ ಕಾಣಬಹುದು ಕಲ್ಲುಗಳು ಮಾತ್ರ ಇದೆ, ಯಾವುದೇ ರೀತಿಯ ಪೋಷಕಾಂಶಗಳಿಲ್ಲ. ಮಣ್ಣು ಬರಡಾಗಿದೆ ನೋಡಿ. ಅಂದರೆ ಪದೇ ಪದೇ ಕಳೆಯನ್ನು ತೆಗೆದು ಮತ್ತು ರಾಸಾಯನಿಕ ಗೊಬ್ಬರವನ್ನು ಹಾಕಿ, ಆಮೇಲೆ ಸಾವಯವ ಗೊಬ್ಬರ ಅಂತ ಹೇಳಿ ಕಳಪೆಯುಕ್ತ ಗೊಬ್ಬರವನ್ನು ಹಾಕಿ ಈ ಮಣ್ಣಿನಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಇಲ್ಲದಿರುವಾಗ ಈ ಇಷ್ಟು ದೊಡ್ಡ ಅಡಿಕೆ ಮರ ನಿರಂತರವಾಗಿ ಬೆಳವಣಿಗೆ ಆಗ್ತಾ ಇಳುವರಿಯನ್ನು ಕೊಡಬೇಕಂತ ಹೇಳಿದರೆ ಹೇಗೆ ಅಂತ ಹೇಳಿ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ, ನಾವು ನೆಟ್ಟ ಮೊದಲನೇ ವರ್ಷಗಳಲ್ಲಿ ಅಂದರೆ ಒಂದು 5-6 ವರ್ಷಗಳಲ್ಲಿ ಮಣ್ಣಿನಲ್ಲಿ ಇದ್ದ ಬದ್ದ ಆಹಾರವನ್ನೆಲ್ಲ ಸ್ವೀಕರಿಸಿಕೊಂಡು ಸಣ್ಣ ಗಿಡ ಆಗಿರ್ತದೆ. ಹಾಗಾಗಿ ನಾವು ಕೊಟ್ಟ ಹೊರಗಿನ ಗೊಬ್ಬರಗಳು ಕೂಡ ಅದಕ್ಕೆ ಸಾಕಾಗ್ತದೆ. ಅದನ್ನು ಹೀರಿಕೊಂಡು ಸ್ವಲ್ಪ ಮಟ್ಟಿನ ಇಳುವರಿಯನ್ನು ಕೊಡ್ತದೆ. ಆದರೆ ಮುಂದಿನ ವರ್ಷ ಅಡಿಕೆ ಮರ ನಿರಂತರವಾಗಿ ಸಾಯುವವರೆಗೆ ಬೆಳವಣಿಗೆ ಆಗುವಂಥ ಗಿಡ, ನಾವು ಮನುಷ್ಯರ ಬೆಳವಣಿಗೆ 18ಕ್ಕೆ ನಿಂತು ಹೋಗ್ತದೆ. ಆದರೂ ನಾವು 7-8 ಕ್ವಿಂಟಲ್ ತಿಂತೇವೆ ವರ್ಷಕ್ಕೆ. ಅದೇ 2-3 ಕ್ವಿಂಟಲ್ ಭಾರ, ಅದಕ್ಕಿಂತಲೂ ಜಾಸ್ತಿ ಭಾರ ಇರ್ತದೆ ದೊಡ್ಡ ಮರ, ಅದಕ್ಕೆ ಎಷ್ಟು ಕ್ವಿಂಟಲ್ ಆಹಾರ ಬೇಕು. ಆದರೆ ನಾವು ಶೂನ್ಯ ಬಂಡವಾಳ ಕೃಷಿಯಲ್ಲಿ ಎರೆಹುಳಗಳನ್ನು, ಕಳೆಗಳನ್ನೆಲ್ಲ ಅಭಿವೃದ್ಧಿ ಮಾಡಿ ನಿರಂತರವಾಗಿ ಮಣ್ಣಿನಲ್ಲಿ ಗೊಬ್ಬರವನ್ನು ಹೆಚ್ಚಿಸಿಕೊಂಡು ಹೋಗ್ತಾ ಬಂದರೆ ಅಡಿಕೆ ಮರಗಳಿಗೆ ಯಾವುದೇ ರೀತಿಯ ಗೊಬ್ಬರದ ಕೊರತೆ ಕಾಣುವುದಿಲ್ಲ ಸ್ನೇಹಿತರೆ. ಆದರೆ ಇಂಥ ರೀತಿಯಲ್ಲಿ ಈ ರೀತಿಯಲ್ಲಿ ಕೃಷಿ ಮಾಡಿದರೆ ಮಣ್ಣು ಬರಡಾಗ್ತಾ ಹೋಗ್ತದೆ, ಹಾಗೆಯೇ ಅಡಿಕೆ ಮರ ಕೂಡ ಬರಡಾಗ್ತದೆ. ಹಾಗಾಗಿ ಎಷ್ಟು ಒಳ್ಳೆಯ ಇಳುವರಿ ಕೊಟ್ಟಂತಹ ತೋಟ ಆಗಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ವರ್ಷ ಹೋದಂತೆಲ್ಲ ಇಳುವರಿ ಕಮ್ಮಿ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಇಷ್ಟೇ ಇರುವಂಥ ಕಾರಣ. ನೋಡಿ, ಇಲ್ಲಿ ಅಡಿಕೆ ಮರದ ಬೇರು ಕಾಣ್ಬೋದು ನಿಮಗೆ, ಎಷ್ಟು ಮೇಲ್ಗಡೆ ಇದೆ ಅಂತ. ಆದರೆ ಇಲ್ಲಿ ಪೋಷಕಾಂಶ ಏನಿದೆ ಸ್ನೇಹಿತರೆ ನೋಡಿ, ಕೇವಲ ಕಲ್ಲು ಕಾಣ್ತದೆ ನಿಮಗೆ, ಒಂದೇ ಒಂದು ಎರೆಹುಳದ ಹಿಕ್ಕೆ ಕಾಣಲಿಕ್ಕೆ ಸಿಗುವುದಿಲ್ಲ ಸ್ನೇಹಿತರೆ. ಮತ್ತು ಇಲ್ಲಿ ಪೋಷಕಾಂಶ ಎಲ್ಲಿ ಏನಿದೆ, ಇದನ್ನು ಹೀರ್ಕೊಂಡು ಏನನ್ನು ಹೀರ್ಕೊಳ್ಬೇಕದು, ಹೇಗೆ ಇಳುವರಿಯನ್ನು ಕೊಡಬೇಕು, ಇದನ್ನು ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಆ ಬೇರು ಪೋಷಕಾಂಶಕ್ಕಾಗಿ ಒದ್ದಾಡ್ತದೆ, ಏನಿಲ್ಲ ಮಣ್ಣಿನಲ್ಲಿ, ಗೊಬ್ಬರದ ಅಂಶನೇ ಇಲ್ಲ. ಗೊಬ್ಬರ ಇದ್ರೂ ಕೊಡುವುದೆಲ್ಲಿಗೆ? ಅಡಿಕೆ ಮರದ ಬುಡಕ್ಕೆ. ಬುಡಕ್ಕೆ ಕೊಟ್ಟರೆ ಬೇರುಗಳಿರುವುದೆಲ್ಲಿ? ಅಡಿಕೆ ಮರದ ಬುಡದಿಂದ ಬೆಳವಣಿಗೆಯಾಗಿ ಮುಂದೆ ಬಂದಿರ್ತದೆ. ಈ ಜಾಗದಲ್ಲಿ ಏನಿದೆ? ಏನಿಲ್ಲ. ಕಳೆಯನ್ನು ತೆಗೆದು ಎಲ್ಲ ಸರ್ವನಾಶ ಮಾಡಿ ಇಟ್ಟಿರ್ತೇವೆ. ಇದು ಸ್ನೇಹಿತರೆ ನಮ್ಮ ತೋಟದಲ್ಲಿ ವರ್ಷ ಹೋದಂತೆಲ್ಲ ಇಳುವರಿ ಕುಸಿತವಾಗಲು ಕಾರಣ. ಹಾಗಾಗಿ ಆದಷ್ಟು ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯನ್ನು ಮಾಡುವ, ಬಾಳೆ ನೆಡುವ, ಜಾಯಿಕಾಯಿ ನೆಡುವ, ಕೊಕ್ಕೋ ನೆಡುವ, ಬೇರೆ ಬೇರೆ ಗಿಡಗಳಿದೆ ನೆಡುವಂಥದ್ದು. ನಮಗೆ ಇಳುವರಿ ಅದರಿಂದ ಆದಾಯನೂ ಬರ್ತದೆ. ಅಷ್ಟೇ ಅಲ್ಲದೆ ಮಣ್ಣಿನಲ್ಲಿ ಗೊಬ್ಬರ ಕೂಡ ಸೃಷ್ಟಿಯಾಗ್ತದೆ. ಒಂದು ತೋಟ ಕೂಡ ನೋಡಲಿಕ್ಕೆ ಹಸಿರು ಹಸಿರಾಗಿರ್ತದೆ, ಮನಸ್ಸಿಗೂ ನೆಮ್ಮದಿ ಇರ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಕೃಷಿಯಲ್ಲಿ ಖುಷಿ ಇರ್ತದೆ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.